ಎಲ್ಲಿಗೆ ಹೋಗ್ತಾಯಿದ್ದೀವಿ, ಏನೆಲ್ಲ ಆಯಿತು, ನನ್ನ ವಿಡಿಯೋನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಗುಡ್ ಮಾರ್ನಿಂಗ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಆ್ಯಸ್ ಯೂಶ್ವಲ್ ಇವತ್ತು ಫ್ರೈಡೇ ಮಾರ್ನಿಂಗ್ ಆಗಿರೋದ್ರಿಂದ ಹೆಣ್ಮಕ್ಳಿಗೆಲ್ಲರಿಗೂ ಸ್ವಲ್ಪ ಬ್ಯುಸಿ ಬ್ಯುಸಿ ಗಡಿಬಿಡಿ ಎಲ್ಲ ಇರುತ್ತೆ. ಬೆಳಗ್ಗೆ ಎದ್ದು TV on ಮಾಡಿದ್ರೆ ಮನಮೋಹನ್ ಸಿಂಗ್ ಅವರು ತೀರೋಗಿದ್ದಾರೆ, ನಿಧನರಾಗಿದ್ದಾರೆ ಅಂತ ಗೊತ್ತಾಯಿತು. ಸೊ ತುಂಬ ಬೇಜಾರಾಯಿತು, ತುಂಬ ಒಳ್ಳೆಯ ವ್ಯಕ್ತಿ ಇದ್ರಲ್ಲ ಅವರು ರಾಜಕೀಯದಲ್ಲಿ. ಹಾಗೆ ಮಾರ್ನಿಂಗ್ ಎದ್ದು ಕಾಫಿ ಬಿಸಿನೀರೆಲ್ಲ ಕುಡಿದು ಮನೆಯೆಲ್ಲ ನೀಟಾಗಿ ಕಸ ಗುಡಿಸಿ ಸೊ ಒರೆಸ್ತಾ ಇದ್ದೀನಿ. ಹಾಗೆ ಹೊರಗಡೆ ಗಿಡಗಳಿಗೂ ಸಹ ನೀರು ಹಾಕಿ ರಂಗೋಲಿ ಇಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿದೆ ಇವತ್ತು. ಯಾಕಂದರೆ ಇವತ್ತು ಸಂಜೆ ತಿರುಪತಿಗೆ ಹೊರಡಬೇಕಿತ್ತು, ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ಆಗ್ತಿತ್ತು. ಇವತ್ತು ಫ್ರೈಡೇ ಆಗಿರೋದ್ರಿಂದ ಲೋಟಸ್ ರಂಗೋಲಿ ಬಿಟ್ಟಿದ್ದೆ. ರಂಗೋಲಿ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮಾಡಿ ಸೊ ತಿಂಡಿ ಪ್ರಿಪ್ರೇಷನ್ ಮಾಡೋಕ್ಕೆ ಹೊರಟೆ. ತಿಂಡಿ ಇವತ್ತು ಏನಪ್ಪ ಮಾಡೋದು ಅಂದರೆ ತರಕಾರಿ ಉಪ್ಪಿಟ್ಟು ಮಾಡು ಅಂದರು ನಮ್ಮ ಮನೆಯವರು. ಹಾಗಾಗಿ ತರಕಾರಿ ಉಪ್ಪಿಟ್ಟು ಮಾಡಿದೆ. ತರಕಾರಿ ಎಲ್ಲ ಸಣ್ಣಗೆ ಹೆಚ್ಕೊಂಡು ಯಾವ ರೀತಿ ಮಾಡೋದು ಅಂತ ನಿಮಗೂ ಸಹ ಗೊತ್ತಿರುತ್ತೆ. ಸೊ ನೋಡಿದ್ರಲ್ಲ ಮನೆಯೆಲ್ಲ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಎಲ್ಲ ಕ್ಲೀನ್ ಆದಮೇಲೆ ನಾನು ತರಕಾರಿ ಉಪ್ಪಿಟ್ಟು ಮಾಡೋದಕ್ಕೆ ಹೊರಟೆ. ತರಕಾರಿನ ಈ ರೀತಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದನ್ನು ಮೊದಲು ನಾನು ನೀರಲ್ಲಿ ಬೇಯೋಕೆ ಇಡ್ತೀನಿ. ಇದಕ್ಕೆ ತರಕಾರಿ ಉಪ್ಪಿಟ್ಟಿಗೆ ಏನೇನು ಬೇಕು ಅಂದರೆ ಶುಂಠಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ತರಕಾರಿ ಇಷ್ಟನ್ನು ಸಹ ಬೇಯೋಕ್ಕಿಟ್ಟಿದ್ದೀನಿ. ಸೊ ಉಪ್ಪಿಟ್ಟು ರೆಡಿ ಆಗಿತ್ತು. ಆಮೇಲೆ ತೇಜುಗೂ ಸ್ಕೂಲ್ ರಜಾ ಇತ್ತು ಅಂತ ಹೇಳಿ ಆಟ ಆಡ್ತಿದ್ದ ನಮ್ಮ ಅಣ್ಣನ ಮಗಳ ಜೊತೆ. ಹಾಗೆ ದಾರಿಲಿ ಬರ್ತಾ ಮನೆಗೆ ಬರ್ತಾಯಿದ್ವಿ. ಮನೆಗೆ ಬರ್ತಾ ನೋಡಿದ್ರೆ ಪಾಪ ಸೈಕಲ್ ಏನೋ ಅದೇನದು ಏನಂತಾರೆ ಅದನ್ನು, ಜಾರು ಬಿದ್ದು ಅವನು ಫುಲ್ಲು ಏಟಾಗೋಗಿತ್ತು ಆ ಹುಡುಗನಿಗೆ. ಪಾಪ ಆ ಹುಡುಗಿ ಎಲ್ಪ್ ಮಾಡೋಣ ಅಂದ್ಬಿಟ್ಟು ಅವಳ್ದೇನೂ ತಪ್ಪಿರಲಿಲ್ಲ ಪಾಪ ಅವ್ರದ್ದು, ಆದರೂ ಸಹ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಆದರೆ ಅವ್ರ ಮೇಲೆ ಎಲ್ಲ ನೀವೇನಕ್ಕೆ ಗುದ್ದಿದ್ರಿ ಅಂತ ಅವ್ರ ಮೇಲೆ ಇದು ಮಾಡ್ತಾಯಿದ್ರು. ಈಗಿನ ಕಾಲದಲ್ಲಿ ಯಾರಿಗೆ ಹೆಲ್ಪ್ ಮಾಡೋದು ಕಷ್ಟನೇ ನಿಜ ಹೇಳಬೇಕು ಅಂದರೆ. ನಮ್ಮ ಮನೆಯವರು ಫುಲ್ಲು ಆ ಹುಡುಗನಿಗೆ ಎಲ್ಲ ಕ್ಲೀನ್ ಮಾಡಿ ಇದು ಮಾಡ್ತಿದ್ರು. ನಾನು ಎಷ್ಟು ಕರೆದ್ರೂ ಬಂದಿಲ್ಲ ಪಾಪ. ಅವ್ರಿಗೆ ಹೆಲ್ಪಿಂಗ್ ನೇಚರ್ ಜಾಸ್ತಿ ನಮ್ಮ ಯಜಮಾನ್ರಿಗೆ. ಸೊ ನೋಡಿ, ಟ್ರಿಪ್ಪಿಗೆ ಹೋಗೋದಕ್ಕೆಲ್ಲ ರೆಡಿ ಆಗಿದ್ದೀವಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟು ನಾನು ತಿರುಪತಿ ವ್ಲಾಗ್ ಹಾಕ್ತೀನಿ ನೋಡಿ.